ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಒಂದು ಪುಸ್ತಕದ ಪರಿಚಯನ ಮಾಡ್ತಾ ಇದ್ದೇನೆ. ಆ ಪುಸ್ತಕದ ಹೆಸರೇ ಪಂಚಾಯತ್ ಪವರ್ ಅಂತ ಹೇಳಿ ನದಿ ಪ್ರಕಾಶನ ಅವರು ಹೊರತಂದಿರುವಂತಹ ಒಂದು ಪುಸ್ತಕದ ಬಗ್ಗೆ ನಾವು ಇಂದಿನ ಒಂದು ಸಂಚಿಕೆಯಲ್ಲಿ ಸುವಿಸ್ತಾರವಾಗಿ ತಿಳಿಯಲು ಪ್ರಯತ್ನ ಪಡೋಣ. ಈ ಪುಸ್ತಕವನ್ನ ಗುರುರಾಜ್ ಎಸ್ ದಾವಣಗೆರೆ ಅವರು ಬರೆದಿದ್ದಾರೆ ಅನ್ನೋಂಥ ವಿಷಯ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಒಂದು ದೇಶದ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದ್ರೆ ಆ ದೇಶದಲ್ಲಿರುವಂತಹ ಪ್ರಾಂತ್ಯಗಳ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ನಮ್ಮ ದೇಶ ಅಂತ ನಾವು ನೋಡಿದಾಗ ನಮ್ಮ ದೇಶದ ಮೂಲ ಕೇಂದ್ರ ಯಾವುದು ಅಂತ ನೋಡಿದ್ರೆ ಅದು ನಮ್ಮ ಒಂದು ಗ್ರಾಮ ಅಂತ ಹೇಳ್ಬೋದು. ಯಾಕೆಂದ್ರೆ ಗಾಂಧೀಜಿ ಒಂದು ಕನಸೇನಿತ್ತು ಅಂದ್ರೆ ಗ್ರಾಮ ಸ್ವರಾಜ್ಯ ಅಂತ ಹೇಳಿ ಒಂದು ಕನಸನ್ನ ಹೊತ್ತಿದ್ರು ಗಾಂಧೀಜಿಯವರು. ಒಂದು ಸ್ವಾವಲಂಬನೆಯಾದಂತಹ ಬದುಕನ್ನ ಕಟ್ಕೊಂಡು ತಮ್ಮ ಗ್ರಾಮವನ್ನ ಅತ್ಯಂತ ಉತ್ಕೃಷ್ಟ ಮಟ್ಟಕ್ಕೆ ಏರಿಸಬೇಕು ಅನ್ನುವಂತಹ ಪರಿಕಲ್ಪನೆಯನ್ನ, ಆ ಒಂದು ಪರಿಕಲ್ಪನೆ ಬುನಾದಿಯನ್ನ ತಂದುಕೊಟ್ಟಿದೆ ಮಹಾತ್ಮ ಗಾಂಧೀಜಿ ಅಂತ ಹೇಳ್ಬೋದು. ಗ್ರಾಮ ಸ್ವರಾಜ್ಯದ ಒಂದು ಚಿಂತನೆಯನ್ನ ಒಳಗೊಂಡಂತೆಯೇ ಈ ಒಂದು ಪುಸ್ತಕ ಸಹ ನಮಗೆ ಬಹಳಷ್ಟು ರೀತಿಯಾದಂತಹ ವಿಷಯಗಳನ್ನ ಹಂಚಿಕೊಳ್ಳುತ್ತೆ. ಪಂಚಾಯತ್ ಪವರ್ ಅನ್ನುವಂಥ ಈ ಪುಸ್ತಕದಲ್ಲಿ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿರುವಂತಹ ಹಲವಾರು ಪಂಚಾಯತಿಗಳು ಮತ್ತೆ ಆ ಪಂಚಾಯತಿಗಳಲ್ಲಿ ಮಾಡಿದಂತಹ ಬದಲಾವಣೆಗಳು ಏನಿದೆ, ಆ ಬದಲಾವಣೆಗಳಿಂದ ಆದಂತಹ ಫಲಾನುಭವಿಗಳು ಯಾರ್ಯಾರಿದ್ದಾರೋ ಅವರ ಒಂದು ಯಶೋಗಾಥೆಯನ್ನ ತಗೊಂಬಂದು ಓದುಗರೆಲ್ಲರಿಗೂ ಸಹ ಪರಿಚಯಿಸ್ತಾ ಕೊಟ್ಟಿದ್ದಾರೆ ನಮ್ಮ ಈ ಪುಸ್ತಕದ ಲೇಖಕರಾದಂತಹ ಗುರುರಾಜ್ ಎಸ್ ದಾವಣಗೆರೆ ಅವರು. ಈ ಪುಸ್ತಕದಲ್ಲಿ ಒಟ್ಟು ಈ ಪುಸ್ತಕವನ್ನ ಆರು ಭಾಗವಾಗಿ ವಿಂಗಡಿಸಲಾಗಿದೆ. ಈ ಆರು ಭಾಗದಲ್ಲಿ ಮೊದಲನೇ ಒಂದು ಭಾಗ ಏನು ಅಂತಂದ್ರೆ ಹೋರಾಟದ ಹಾದಿ ಹಸಿರು ನಿಶಾನೆಗಳು ಅನ್ನುವಂಥ ಒಂದು ಭಾಗ. ಅದರಲ್ಲಿ ಬೇರೆ ಬೇರೆ ರೀತಿಯಾಗಿ ಈ ಒಂದು ಗ್ರಾಮ ಪಂಚಾಯತಿಗಳ ವಿಷಯಗಳನ್ನ ತಗೊಂಬಂದಿದ್ದಾರೆ. ಅದರಲ್ಲಿ ನೆಕ್ಸ್ಟ್ ಏನು ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯ ಮಾಡೆಲ್ಗಳು, ನೈರ್ಮಲ್ಯವೇ ದೇವರು, ಅದರ ಬಳಿಕ ಅಳಿಯದ ಶಕ್ತಿ ಮೂಲದ ಆಶಾದೀಪಗಳು, ವಿಶಿಷ್ಟ ವಿನೂತನ ವೈವಿಧ್ಯಮಯ ಪಂಚಾಯಿತಿ ಹಿತ್ತಲಿನ ಹಿನ್ನೋಟ ಅನ್ನುವಂತಹ ಈ ಆರು ಭಾಗವಾಗಿ ಇದನ್ನ ವಿಂಗಡಣೆ ಮಾಡಿದ್ದಾರೆ. ಈ ಒಂದು ಆರು ಭಾಗಗಳಲ್ಲಿ ಭಾಗಗಳಲ್ಲಿ ಪ್ರತ್ಯೇಕವಾದಂತಹ ಸಣ್ಣ ಸಣ್ಣ ಒಂದು ಎರಡು ಮೂರು ಪುಟದಷ್ಟು ನಮಗೆ ಮಾಹಿತಿಯನ್ನು ಒದಗಿಸಿಕೊಡಬಲ್ಲಂತಹ ಶೀರ್ಷಿಕೆಯನ್ನ ಹೊತ್ತು ಜೊತೆಗೆ ಛಾಯಾಚಿತ್ರಗಳನ್ನು ಸಹ ನೀಡಿ ಒಂದೊಂದು ಗ್ರಾಮ ಪಂಚಾಯಿತಿಯ ಯಶೋಗಾಥೆಯನ್ನ ನಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತಾರೆ ಲೇಖಕರು. ಇದರಲ್ಲಿ ಬರೀ ನಮ್ಮ ರಾಜ್ಯದ ಗ್ರಾಮ ಪಂಚಾಯಿತಿ ಮತ್ತೆ ಆ ಪಂಚಾಯಿತಿಗಳ ಒಂದು ವಿಶೇಷತೆಗಳನ್ನ ಮಾತ್ರ ಅಲ್ಲದೇನೆ ನಮ್ಮ ದೇಶದಲ್ಲಿರುವಂತಹ ಹಲವಾರು ಉತ್ತರ ಭಾರತ, ಪಶ್ಚಿಮ ಭಾರತದಲ್ಲಿರುವಂತಹ ಹಲವಾರು ರಾಜ್ಯಗಳ ಕುರಿತಾದಂತಹ ಮಾಹಿತಿ ಆಗಿರ್ಬೋದು. ಮತ್ತೆ ಇಲ್ಲಿ ನೋಡಿ, ತೃತೀಯ ಲಿಂಗಿಯರ ಒಂದು ಯಶೋಗಾಥೆ ಕಥೆ ಇದೆ. ಇದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಒಂದು ಪಂಚಾಯಿತಿಗೆ ಸಂಬಂಧಪಟ್ಟಂತ ವಿಷಯ. ಹಾಗೆ ಶೌಚಾಲಯದ ಕುರಿತಾಗಿ ಮಾಡಿದಂಥ ಬದಲಾವಣೆಗಳಾಗಿರ್ಬೋದು. ನಮ್ಮ karnataka ದಲ್ಲೂ ಸಹ ಹಲವಾರು ಆ ಗ್ರಾಮ ಪಂಚಾಯಿತಿಗಳ ಕುರಿತಾಗಿ ದಾವಣಗೆರೆ ಆಗಿರ್ಬೋದು, ಹಾಗೆ ದ ಉತ್ತರ karnataka ದ ಜಿಲ್ಲೆಗಳಾಗಿರ್ಬೋದು, ಇದರ ಕುರಿತಾಗಿ ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡಂತಹ ಒಂದು ಗ್ರಾಮ ಪಂಚಾಯಿತಿಗಳ ಒಂದು ಮಾಹಿತಿನ ಸಹ ನಮಗೆ ಈ ಪುಸ್ತಕದಲ್ಲಿ ಸಿಗ್ತಾ ಹೋಗುತ್ತೆ. ಹಾಗೇನೆ ಗ್ರಾಮ ಪಂಚಾಯಿತಿಯ ಪೈಕಿಯಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳು ಸಹ ಇಲ್ಲಿ ಒಳಗೊಂಡಿದೆ. ಬರೀ ಗ್ರಾಮ ಪಂಚಾಯಿತಿಗೆ ಮಾತ್ರ ಸೀಮಿತವಾಗಿರದೆ ಹಲವಾರು ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳನ್ನ ಸಹ ಲೇಖಕರು ನಮ್ಮ ನಮಗೆ ಪರಿಚಯಿಸಿದ್ದಾರೆ ಅನ್ನುವಂಥ ವಿಷಯ. ಮತ್ತೆ karnataka ದ ಪಂಚಾಯತ್ ರಾಜ್ ಕಾಯ್ದೆಯ ಬಗ್ಗೆ ಸುವಿಸ್ತಾರವಾದಂತಹ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಹಲವಾರು ಅಂಶಗಳನ್ನ ಪಟ್ಟಿ ಮಾಡಿದ್ದಾರೆ. ಇದಕ್ಕೆ ಇರುವಂತಹ ಒಂದು ಸ್ಥಾಯಿ ಸಮಿತಿಗಳು ಏನೇನು, ಆ ಸ್ಥಾಯಿ ಸಮಿತಿಯ ಧ್ಯೇಯೋದ್ದೇಶಗಳೇನು, ಮತ್ತೆ ಯಾವ್ಯಾವ ರೀತಿಯಾದಂತಹ ಅಧಿಕಾರಗಳನ್ನ ಪಂಚಾಯತಿಗೆ ನೀಡಿ ನೀಡಲಾಗಿದೆ ಅನ್ನುವಂಥ ವಿಷಯ, ಮತ್ತೆ ಈ ರೀತಿ ಹಲವಾರು ಮಾಹಿತಿಗಳನ್ನ ನಮಗೆ ಈ ಒಂದು ಸಣ್ಣ ಒಂದು ಈ ಒಂದು ಕಿರಿ ಹೊತ್ತಿಗೆಯಲ್ಲಿ ನಮಗೆ ಪರಿಚಯಿಸ್ತಾ ಹೋಗಿದ್ದಾರೆ ಆ ಗುರುರಾಜ್ ಎಸ್ ದಾವಣಗೆರೆ ಅವರು. ಆಮೇಲೆ ಇನ್ನೂ ಸ್ವಾರಸ್ಯಕರವಾದಂತಹ ವಿಷಯಗಳೇನು ಅಂತಂದ್ರೆ, ಕೆಲವೊಂದು ಉದಾಹರಣೆಗಳನ್ನ ಕೊಡೋದ್ರಲ್ಲಿ ಒಂದು ಉದಾಹರಣೆ ನನಗೆ ಇಷ್ಟವಾಗಿದ್ದೇನೆಂದ್ರೆ, ವಿದೇಶದಲ್ಲಿ ಕೆಲಸ ಮಾಡಿದವರು, ವೃತ್ತಿ ಮಾಡಿದವರು ಕೂಡ ಈ ನಮ್ಮ ದೇಶಕ್ಕೆ ಮರಳಿ ವಾಪಸ್ ಬಂದು ಒಂದು ತಾಲೂಕು ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಗಳಲ್ಲಿ ತಮ್ಮ ಸೇವೆ ಸೇವೆಗಳನ್ನ ಸಲ್ಲಿಸಿರುವಂತಹ ಒಂದು ಉದಾಹರಣೆಗಳನ್ನ ಹೇಳಿದ್ದಾರೆ. ಆಮೇಲೆ ಬಾಲ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಸಹ ಇದರಲ್ಲಿ ಉಲ್ಲೇಖ ಇದೆ. ಸಿಕ್ಕಿಂ ರಾಜ್ಯದ ದಕ್ಷಿಣ ಸಿಕ್ಕಿಂ ಭಾಗದಲ್ಲಿ ಒಂದು ಬಾಲಕರ ಅಂದ್ರೆ ಮಕ್ಕಳ ಒಂದು ಪಂಚಾಯತಿ ಮಾಡಿ ಆ ಮಕ್ಕಳ ಒಂದು ಪಂಚಾಯತಿ ಒಳಗಡೆ ಯಾವ್ಯಾವ ರೀತಿಯಲ್ಲಿ ಶಾಲೆಯಲ್ಲಿ ಪಂಚಾಯತಿ ವ್ಯವಸ್ಥೆಗಳನ್ನ ತಂದ್ರೆ ಯಾವ ಯಾವ ರೀತಿಯಾದಂತಹ ಅಧಿಕಾರಗಳು ಸಿಗುತ್ತೆ ಮತ್ತೆ ಯಾವ್ಯಾವ ರೀತಿಯಾದಂತಹ ನಿಲುವುಗಳನ್ನ ಪಂಚಾಯತಿ ವ್ಯವಸ್ಥೆಗಳಲ್ಲಿ ಮಾಡ್ಬೋದು ಅನ್ನುವಂತಹ ಒಂದು ಪ್ರಾಯೋಗಾತ್ಮಕವಾದಂತಹ ಪರಿಕಲ್ಪನೆ ಅಂತಾನೆ ಹೇಳ್ಬೋದು ಇದನ್ನ. ಇದರ ಮುಖೇನ ಮುಂಬರುವಂತಹ ಒಂದು ಪೀಳಿಗೆ ಏನಿದೆ ಅದಕ್ಕೆ ಕೂಡ ಈ ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯ ಕುರಿತಾದಂತಹ ಮಾಹಿತಿಯನ್ನ ಒದಗಿಸಿಕೊಡುವಂತಹ ಒಂದು ಪರಿಕಲ್ಪನೆ ಇದಾಗಿದೆ ಅಂತ ಹೇಳ್ಬೋದು. ಈ ಒಂದು ಪರಿಕಲ್ಪನೆಯನ್ನೇ ನಾವು ಎಲ್ಲ ಪಂಚಾಯತ್ಗಳ ವ್ಯಾಪ್ತಿಯ ಅಡಿಯಲ್ಲಿ ಸಹ ಇದರ ಬಗ್ಗೆ ಮಾಹಿತಿನ ಒದಗಿಸಿಕೊಟ್ಟು ಮಕ್ಕಳಿಗೆ ಸಹ ಇದರ ಬಗ್ಗೆ ಅರಿವನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತಹ ಅವಶ್ಯಕತೆಗಳಿದೆ ಅನ್ನುವಂಥ ವಿಚಾರ. ಹಾಗೆ ಇನ್ನು ಆ ನಮ್ಮ ಒಂದು ವಿಶ್ವಸಂಸ್ಥೆ ಏನಿದೆ, ವಿಶ್ವಸಂಸ್ಥೆ ನೀಡಿರುವಂತಹ ಧ್ಯೇಯೋದ್ದೇಶಕ್ಕೆ ಅನುಗುಣವಾಗಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಹೇಳ್ತೀವಿ, ಎಸ್ ಡಿ ಜಿ ಗೋಲ್ಸ್ ಅಂತ ಹೇಳಿ ಕರೀತಾರೆ. ಆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸಿನ ಅಡಿಯಲ್ಲಿ ಯಾವ್ಯಾವ ರೀತಿಯಾಗಿ ಫಂಡ್ಸ್ ಗಳನ್ನ ತಗೊಂಡ್ಬರ್ಬೋದು, ಅದರ ಮೂಲಕ ಯಾವ್ಯಾವ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಡಿಯಲ್ಲಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಡಿಯಲ್ಲಿ ಅಥವಾ ತಾಲೂಕು ಪಂಚಾಯತಿ ವ್ಯಾಪ್ತಿಯಡಿಯಲ್ಲಿ ಆ ನಿಧಿಗಳನ್ನ ತಗೊಂಡ್ಬಿಟ್ಟು ಯಾವ್ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ತರ್ಬೋದು, ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಹೇಗೆ ಸರ್ಕಾರ ಸ್ವಚ್ಛ ಭಾರತ್ ಮಿಷನ್ ತಗೊಂಬಂದಿದೆಯೋ ಅದರ ಅನುಗುಣವಾಗಿ ಯಾವ್ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ತರ್ಬೋದು, ಡಿಜಿಟಲೀಕರಣದ ಮೂಲಕ ಯಾವ ರೀತಿಯಲ್ಲಿ ಈ ಒಂದು ಜಿಲ್ಲಾವಾರು ಸೌಲಭ್ಯಗಳನ್ನ ಪ್ರತಿ ಬಾರಿಯೂ ಗ್ರಾಮ ಪಂಚಾಯತಿಯಿಂದ ಜಿಲ್ಲೆಗೆ ಹೋಗಿ ತಮಗೆ ಸೂಕ್ತವಾದಂತಹ ದಾಖಲಾತಿಗಳನ್ನೆಲ್ಲ ಬದಲಾವಣೆ ಮಾಡೋದಾಗಿರ್ಬೋದು, ಹೊಸದಾಗಿ ಸೃಷ್ಟಿಸೋದಾಗಿರ್ಬೋದು, ಆಧಾರ್ ಆಗಿರ್ಲಿ, ಪ್ಯಾನ್ ಕಾರ್ಡ್ ಆಗಿರ್ಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಲಿ, ಇದನ್ನೆಲ್ಲ ಗ್ರಾಮ ಒಂದು ಪಂಚಾಯತಿ ವ್ಯಾಪ್ತಿ ಅಡಿಯಲ್ಲೇ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಅಡಿಯಲ್ಲಿ ಈ ಸೌಲಭ್ಯಗಳನ್ನ ತಂದ್ರೆ ಏನಾಗುತ್ತೆ, ಮತ್ತೆ ಡಿಜಿಟಲೀಕರಣದ ಒಂದು ಯಶಸ್ಸು ಏನು, ಆಮೇಲೆ ಶಕ್ತಿಗೆ ಸಂಬಂಧಪಟ್ಟಂತೆ, ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ಹೇಗೆ ರಿನ್ಯೂವಬಲ್ ಎನರ್ಜಿ ಅಂತ ನಾವೇನ್ ಕರಿತೀವಿ, ಈ ರಿನ್ಯೂವಬಲ್ ಎನರ್ಜಿನ ಬಳಕೊಂಡ್ ಬಳಸ್ಕೊಂಡ್ಬಿಟ್ಟು ವಿದ್ಯುತ್ನ ಹೇಗೆ ಉತ್ಪಾದನೆ ಮಾಡ್ಬೋದು ಅನ್ನುವಂಥ ಒಂದು ವಿಷಯವಾಗಿರ್ಬೋದು. ನಮಗೆ ಗೊತ್ತೇ ಇದೆ, ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ, ನಾನು ಹೇಳ್ತಿರೋದು ಬೇಸಿಗೆ ಒಂದು ಕಾಲದಲ್ಲಿ, ಇದು ರೆಕಾರ್ಡ್ ಮಾಡ್ಬೇಕಾದ್ರೆ ಆಗಸ್ಟ್, ಜುಲೈ ಆಗಸ್ಟ್ ತಿಂಗಳಾಗಿದೆ, ಮಳೆಗಾಲ ಶುರುವಾಗಿದೆ. ಆದ್ರೆ ಬೇಸಿಗೆ ಕಾಲದಲ್ಲಿ ನಾವು ಹೇಗೆ ಬರವನ್ನ ಎದುರಿಸಿದ್ವಿ, ಯಾವ ರೀತಿ ಉಷ್ಣಾಂಶ ಮೇಲೋಗಿದೆ, ಮತ್ತೆ ಜಾಗತಿಕ ತಾಪಮಾನ ಆಗಿರ್ಬೋದು, ಹವಾಮಾನ ವೈಪರೀತ್ಯಗಳಾಗಿರ್ಬೋದು, ಇದರ ಕುರಿತಾದಂತಹ ಮಾಹಿತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ಪಂಚಾಯತ್ ವ್ಯಾಪ್ತಿಯಲ್ಲಿ ತರಬಹುದು, ಮತ್ತೆ ಈ ಇಂಗುಗುಂಡಿನ ನಿರ್ಮಿಸಾಗಿರ್ಬೋದು, ಮಳೆ ಕೊಯ್ಲು ಮಾಡೋದಾಗಿರ್ಬೋದು, ಮರಗಿಡಗಳನ್ನ ನೆಡುವಂತಹ ವನ ಮಹೋತ್ಸವ ಚಟುವಟಿಕೆಗಳಾಗಿರ್ಬೋದು, ಸೌರ ಫಲಕಗಳನ್ನ ಇಟ್ಟು ವಿದ್ಯುತ್ ಉತ್ಪಾದನೆ ಮಾಡಿರೋದ ಮಾಡುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು, ಮತ್ತೆ ಗಾಳಿಯನ್ನ ಬಳಸ್ಕೊಂಡು ಒಂದು ಗ್ರಾಮ ಪಂಚಾಯತಿಯ ಉದಾಹರಣೆ ಕೊಟ್ಟಿರೋ ಲೇಖಕರು, ಗಾಳಿಯ ಒಂದು ಇದರಿಂದ ವಿಂಡ್ ಮಿಲ್ಲಿನ ಮೂಲಕ, ವಿಂಡ್ ಟರ್ಬೈನಿನ ಮೂಲಕ ಯಾವ ರೀತಿ ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡ್ಬೋದು ಅನ್ನುವಂಥ ವಿಚಾರ ಆಗಿರ್ಬೋದು. ಮತ್ತೆ ಶುದ್ಧವಾಗ ಅಂದ್ರೆ ತುಂಬಾ ಕ್ಲೀನ್ ಆಗಿರುವಂತಹ ಸ್ವಚ್ಛವಾದಂತಹ ಒಂದು ಗ್ರಾಮ ಪಂಚಾಯಿತಿಯ ಒಂದು ಹೆಸರನ್ನ ಗಳಿಸಿದಂತಹ ಮೇಘಾಲಯದ ಒಂದು ಈಸ್ಟ್ ಖಾಸಿ ಹಿಲ್ಸ್ ಎಂಬಂತಹ ಜಿಲ್ಲೆಯ ಸಂಬಂಧಿಸಿದಂತಹ ಒಂದು ಛಾಯಾಚಿತ್ರಣ ಹಾಕಿ ಅದರ ಕುರಿತಾದಂತಹ ಒಂದು ಗ್ರಾಮದ ಯಶೋಗಾಥೆಯನ್ನ ಹೇಳಿದ್ದಾರೆ. ಈ ರೀತಿ ಪ್ರತಿಯೊಂದು ನಮ್ಮ karnataka ದಲ್ಲಿರುವಂತಹ ಪ್ರತಿಯೊಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಲ್ಲೂ ಇರಲೇಬೇಕಾದಂತ ಒಂದು ಪುಸ್ತಕಗಳ ಪೈಕಿ ಈ ಪಂಚಾಯತ್ ಪವರ್ ಅನ್ನುವಂಥ ಪುಸ್ತಕ ಕೂಡ ಕಡ್ಡಾಯವಾಗಿ ಎಲ್ಲರಿಗೂ ಇದರ ಒಂದು ಉಪಯೋಗ ಆಗುತ್ತೆ. ಇದನ್ನ ತಗೊಂಡು ಬಳಸ್ಕೊಂಡು ಆದ್ರೆ ಇದರ ಪ್ರಕಾರ ಬಹಳಷ್ಟು ರೀತಿಯಾದಂತಹ ಪ್ರೇರಣೆಗಳು ಸಿಗುತ್ತೆ. ನಮ್ಮ ಸುತ್ತಮುತ್ತಲಿನಲ್ಲಿರುವಂತಹ, ನಮ್ಮ ರಾಜ್ಯದಲ್ಲಿರುವಂತಹ ಹಲವಾರು ಗ್ರಾಮ ಪಂಚಾಯತಿಯಲ್ಲಿ ಆದಂತಹ ಬೆಳವಣಿಗೆಗಳೇ ಸಹ ಪ್ರೇರಣೆಯನ್ನ ನೀಡಬಹುದು ಮುಂಬರುವಂತಹ ಪೀಳಿಗೆಗೆ ಮತ್ತೆ ಇನ್ನೂ ಹಲವಾರು ಆ ಒಂದು ಪಂಚಾಯತಿಗಳಿಗೆ ಪಂಚಾಯತ್ ವ್ಯವಸ್ಥೆ ಅಡಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಬದಲಾವಣೆಗಳನ್ನು ತರ್ಬೋದು ಅನ್ನುವಂಥ ವಿಷಯ. ಕಡೆಯದಾಗಿ ಅವರು ಹೇಳುವಂತ ವಿಚಾರ ಏನು ಅಂತಂದ್ರೆ, ಹೇಗೆ ನಾವು ಪಂಚಾಯತ್ ವ್ಯವಸ್ಥೆಯನ್ನ ಆ ಒಂದು ಸದೃಢಗೊಳಿಸೋದು ಹೇಗೆ, ಮತ್ತೆ ಗ್ರಾಮ ಸಭೆಯನ್ನ ಕರೆಯೋದ್ರಿಂದ ಯಾವ್ಯಾವ ರೀತಿಯಾದಂತಹ ಒಂದು ಬೆನಿಫಿಟ್ಸ್ಗಳಿದೆ, ಉಪಯೋಗಗಳಿದೆ, ಫಲಗಳಿದೆ ಅನ್ನುವಂಥ ವಿಚಾರಗಳಾಗಿರ್ಲಿ, ಮತ್ತೆ ಗ್ರಾಮ ಸಭೆಯ ಪ್ರತಿನಿಧಿಗಳ ಆಯ್ಕೆಗಳಾಗಿರ್ಬೋದು, ಪಂಚಾಯತರ ಡೆವಲಪ್ಮೆಂಟ್ ಆಫೀಸರ್ ಅವರಿಗೆ ಹೇಗೆ ನೀವು ಅವರೊಟ್ಟಿಗೆ ಬೆರೆತು ಅಥವಾ ಅವ್ರ ಜೊತೆಗೆ ಸೇರಿ ಹೇಗೆ ನೀವು ಒಂದು ಫಲಪ್ರದಾಯಕ ಕಾರ್ಯಕ್ರಮಗಳನ್ನೆಲ್ಲ ರೂಪಿಸ್ಬೋದು ಅನ್ನುವಂಥ ವಿಷಯ, ಗ್ರಂಥಾಲಯಗಳಾಗಿರ್ಲಿ, ಶೌಚಾಲಯಗಳಾಗಿರ್ಲಿ, ಅಂಗನವಾಡಿ ವ್ಯವಸ್ಥೆಗಳಾಗಿರ್ಲಿ, ಈ ರೀತಿ ಹಲವಾರು ಸಮಸ್ಯೆಗಳು ಏನಿದೆ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ರಸ್ತೆ ಕಾಮಗಾರಿ ಯೋಜನೆಗಳಾಗಿರ್ಲಿ, ನೀರಿನ ಪೈಪ್ಲೈನ್ಗಳಾಗಿರ್ಲಿ, ಈ ರೀತಿ ಹಲವಾರು ಸಮಸ್ಯೆಗಳಿಗೆ ಗ್ರಾಮ ಒಂದು ಪಂಚಾಯತ್ ವ್ಯಾಪ್ತಿಯ ಅಡಿಯಲ್ಲೇ ಸಹ ಹಲವಾರು ರೀತಿಯಾದಂತಹ ಸರ್ಕಾರದ ಒಂದು ನಿಧಿಯನ್ನ ಬಳಸ್ಕೊಂಡು ಬದಲಾವಣೆಗಳನ್ನ ತರ್ಬೋದು ಅನ್ನುವಂಥ ವಿಷಯವನ್ನ ಲೇಖಕರು ಹೇಳ್ತಾ ಹೋಗ್ತಾರೆ. ಮತ್ತೆ ಇತ್ತೀಚಿನ ಕಾಲಘಟ್ಟದಲ್ಲಿ ನೋಡಿದ್ರೆ ನಗರ ಪ್ರದೇಶಗಳು ಸಹ ದೊಡ್ಡದಾಗಿ ಬೆಳೀತಾ ಇದೆ. ನಗರ ಪ್ರದೇಶಗಳು ಬೆಳೀತಾ ಹೋದಂಗೂ ಸಹ ಪಂಚಾಯಿತಿಗಳಿಗೆ ಅದೊಂದು ರೀತಿ ಒಂದು ದೊಡ್ಡ ಸಮಸ್ಯೆ ಆಗೋದಂತ ಕಾರಣಗಳೇನು ಅಂತಂದ್ರೆ, ನಗರ ಪ್ರದೇಶದಲ್ಲಿರುವಂತಹ ತ್ಯಾಜ್ಯಗಳನ್ನ ಈ ಗ್ರಾಮಗಳು ಮತ್ತೆ ನಗರಗಳ ಮಧ್ಯದಲ್ಲಿರುವಂತಹ ಎಲ್ಲೆಗಳಲ್ಲೇ ಹಾಕುವಂತಹ ಸಾಧ್ಯತೆಗಳು ಬರುತ್ತೆ. ಅದರಿಂದ ಬಹಳಷ್ಟು ರೀತಿಯಾದಂತಹ ಸಾಂಕ್ರಾಮಿಕ ರೋಗಗಳಿಗೆ ಸಹ ತುತ್ತಾಗ್ಬೋದು. ಇದರ ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾಗಿ ಪರಿಹಾರಗಳನ್ನ ಕಂಡ್ಕೊಂಡ್ ಬರ್ಬೋದು ಅನ್ನುವಂತಹ ದೃಷ್ಟಿಯಲ್ಲಿ ಚಿಂತನೆಗಳನ್ನ ನಡೆಸಬೇಕು ಅನ್ನುವಂಥ ವಿಷಯವನ್ನ ಆ, ಲೇಖಕರು ಹೇಳ್ತಾ ಹೋಗ್ತಾರೆ. ನಿಮಗೆ ಬಿಡುವಿನ ಸಮಯದಲ್ಲಿ ನೀವು ಓದ್ಬೇಕು ಅಂತ ಇದ್ರೆ ನಮ್ಮ ದೇಶದಲ್ಲೇ ಇರುವಂತಹ ಹಲವಾರು ಉತ್ತಮವಾದಂತಹ ಪಂಚಾಯತ್ ವ್ಯವಸ್ಥೆಗಳು, ನಮ್ಮ ದೇಶದಲ್ಲಿ ಮಾದರಿಯಾದಂತಹ ಪಂಚಾಯತಿಗಳ ಕುರಿತಾದಂತಹ ಮಾಹಿತಿನ ಈ ಒಂದು ಪುಸ್ತಕ ಒದಗಿಸ್ಕೊಟ್ಟಿದೆ. ಈ ಮಾದರಿ ಪಂಚಾಯತಿಗಳ ಒಂದು ಇಣುಕು ನೋಟವನ್ನ ಈ ಒಂದು ಪುಸ್ತಕ ನಮಗೆ ನೀಡಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ನದಿ ಪ್ರಕಾಶನದವರು ಹೊರಗೆ ತಂದಂತ ಈ ಒಂದು ಪುಸ್ತಕದಲ್ಲಿ ಮತ್ತೆ ಲೇಖಕರು ತುಂಬಾ ಶ್ರಮ ಪಟ್ಟು ಹಲವಾರು ಮಾಹಿತಿನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಆ ಗುರುರಾಜ್ ರವರನ್ನ ಸಹ ಲೇಖಕರಾದಂತಹ ದಾವಣಗೆರೆಯ ಎಸ್ ಗುರುರಾಜ್ ಅವರಿಗೆ ನನ್ನ ಒಂದು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗೆ ಹಲವಾರು ಯುವಕರು ಮತ್ತೆ ಮುಂದಿನ ಪೀಳಿಗೆಯ ಹಲವಾರು ಮಕ್ಕಳು ಸಹ ಈ ಒಂದು ಪುಸ್ತಕಗಳನ್ನು ತಗೊಂಡು ಒಂದ್ಸಲ ಓದಿ, ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿರುವಂತಹ ಶಿಕ್ಷಕರು ಸಹ ಈ ಪುಸ್ತಕಗಳನ್ನ ತಗೊಂಡು ಇದರ ಮೂಲಕ ಸಿಗುವಂತ ಮಾಹಿತಿಯನ್ನ ನೀವು ಮಕ್ಕಳಿಗೆ ತಿಳಿ ಹೇಳೋದಕ್ಕೆ ನೀವು ಪ್ರಯತ್ನ ಪಡಿ. ಅದರ ಮೂಲಕ ಸಹ ಹಲವಾರು ಬದಲಾವಣೆಗಳು ಬರಲಿಕ್ಕೆ ಸಾಧ್ಯತೆಗಳು ಇರುತ್ತೆ. ಪರಿಸರಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನ ನೀವು ತರಬೇತಿಗಳಲ್ಲಿ ಹೇಳ್ಕೊಡ್ಬೇಕಾದ್ರೆ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಈ ಒಂದು ಪಂಚಾಯತ್ ಪವರ್ ಪುಸ್ತಕದ ಮಾಹಿತಿನ ಸಹ ನೀವು ಮಕ್ಕಳಿಗೆ ಹಂಚ್ಕೊಳ್ಳಿ. ಮತ್ತೆ ಈ ಪುಸ್ತಕಗಳನ್ನ ಸಾಧ್ಯವಾದಷ್ಟು ಈ ಪುಸ್ತಕ ನಿಮಗೆ ಲಭ್ಯತೆ ಇತ್ತು ಅಂದ್ರೆ ನಿಮಗೆ ಅಂತರ್ಜಾಲದಲ್ಲಿ ಸಹ ನೀವು ಇದನ್ನ ಪಡ್ಕೊಬೋದು. ನವಕರ್ನಾಟಕ ಪ್ರಕಾಶನದಲ್ಲಿ ಸಿಗುತ್ತೆ, ಇದನ್ನ ನೀವು ಪಡ್ಕೊಳ್ಳಿ. ಮತ್ತೆ ಇದು ನಿಮ್ಮ ಶಾಲೆಯ ಲೈಬ್ರರಿಯಲ್ಲಿ ಸಹ ಇಡೋದ್ರಿಂದ ಮಕ್ಕಳಿಗೂ ಸಹ ಇದು ಬಹಳ ಉಪಯೋಗ ಆಗುತ್ತೆ ಇದರ ಬಗ್ಗೆ. ಮತ್ತೆ ಇತರೆ ಸಾರ್ವಜನಿಕರಿಗೂ ಸಹ ಇದರ ಕುರಿತಾದಂತಹ ಮಾಹಿತಿನ ಸಹ ನೀವು ಸಾರ್ವಜನಿಕ ಸಭೆಗಳಲ್ಲಿ, ವೇದಿಕೆಗಳಲ್ಲಿ ಅಥವಾ ಒಂದು ಸಾರ್ವಜನಿಕವಾದಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಅವಕಾಶಗಳು ಸಿಕ್ಕಿದಾಗ ಅದರ ಬಗ್ಗೆ ಸಹ ನೀವು ಮಾಹಿತಿನ ನೀಡಿ, ಅದರ ಬಗ್ಗೆ ಒಂದು ಪ್ರಚಾರವನ್ನ ಮಾಡಿ ಈ ಪುಸ್ತಕದ ಬಗ್ಗೆ ಅಂತ ಹೇಳ್ತಾ, ಮುಂದಿನ ತಲೆಮಾರು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಡಿಯಲ್ಲಿರುವಂತಹ ಮಕ್ಕಳಾಗಿರ್ಲಿ, ಯುವಕರಾಗಿರ್ಲಿ ಬೆಳಿಬೇಕು ಅಂತಂದ್ರೆ ಅವರಲ್ಲಿರುವಂತಹ ಪರಿಕಲ್ಪನೆಗಳು, ಅವರಲ್ಲಿರುವಂತಹ ಸಮಸ್ಯೆಗಳಿಗೆ ಅಥವಾ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಸಮಸ್ಯೆಗಳಿಗೆ ಸೂಕ್ತವಾದಂತಹ ಪರಿಹಾರಗಳು ಬೇಕು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ರೀತಿಯಾಗಿ ಪ್ರೇರಣೆಯ ಅವಶ್ಯಕತೆ ಬಹಳ ಮುಖ್ಯವಾಗಿರುತ್ತೆ ಅನ್ನುವಂಥ ವಿಷಯ. ಈ ಪ್ರೇರಣೆಯನ್ನ ನೀಡಬಲ್ಲಂತಹ ಪುಸ್ತಕಗಳಲ್ಲಿ ಈ ಒಂದು ಪುಸ್ತಕ ಮಹತ್ವದ ಒಂದು ಪಾತ್ರವನ್ನು ವಹಿಸಿದೆ. ಆ ಪ್ರೇರಣೆಯನ್ನ ನೀವು ತಗೊಂಡು ಅದಕ್ಕೆ ಪೂರಕವಾದಂತಹ ಯಾವ ಒಂದು ದಾರಿನ ಹಿಡಿಬೇಕು ಅದಕ್ಕೆ ಪೂರಕವಾದಂತಹ ದಾರಿಯನ್ನ, ಮಾರ್ಗವನ್ನ ಹುಡುಕೋದಕ್ಕೆ ಸೂಕ್ತವಾದಂತಹ ಪಿ ಡಿ ಒ ಆಫೀಸರ್ಸ್ಗಳ ನೆರವಿನೊಂದಿಗೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ಗಳ ಒಂದು ಒಂದು ಬೆಂಬಲದೊಂದಿಗೆ ನೀವು ಮುನ್ನಡೆಯಿರಿ. ಇದರಿಂದ ನೀವು ಸಹ ಮುಂದಿನ ಹಲವಾರು ವರ್ಷಗಳ ಬಳಿಕ ಪ್ರಾಯಶಃ ಈ ಪುಸ್ತಕವೋ ಅಥವಾ ಬೇರೆ ಯಾವುದೋ ಒಂದು ಹೊಸ ಪುಸ್ತಕದಲ್ಲಿ ನಿಮ್ಮ ಒಂದು ಪಂಚಾಯಿತಿ ಒಂದು ಹೆಸರು ಸಹ ಮಾಡಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.